ನಮಸ್ಕಾರ ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ ದಿವ್ಯ ಕಲಾಶಕ್ತಿ ವಿಶೇಷಚೇತನರ ಸಾಮರ್ಥ್ಯಗಳಿಗೆ ಸಾಕ್ಷಿ ಎಂಬ ವಿಶಿಷ್ಟ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ದಕ್ಷಿಣದ ಎಲ್ಲಾ ಪ್ರದೇಶದ ಎಪ್ಪತ್ತೈದು ವಿಶೇಷಚೇತನರನ್ನ ಈ ಕಾರ್ಯಕ್ರಮದಲ್ಲಿ ಸನ್ಮಾನಿಸಲಾಯಿತು ದಿವ್ಯ ಕಲಾಶಕ್ತಿ ವಿಶೇಷಚೇತನಲ್ಲಿನ ಸಾಮರ್ಥ್ಯಗಳಿಗೆ ಸಾಕ್ಷಿ ದಿವ್ಯಾಂಗರಿಗಾಗಿ ಒಂದು ವಿಶಿಷ್ಟ ವೇದಿಕೆಯನ್ನ ಹಮ್ಮಿಕೊಳ್ಳಲಾಗಿತ್ತು ಕರ್ನಾಟಕದ ಗೌರವಾನ್ವಿತ ರಾಜ್ಯಪಾಲರಾದ ಶ್ರೀ ತಾವರ್ಚಂದ್ ಗೆಹ್ಲೋಟ್ ಅವರು ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿ ಆರರಂದು ಕರ್ನಾಟಕದ ಬೆಂಗಳೂರಿನ ರವೀಂದ್ರ ಕಲಾ ಕ್ಷೇತ್ರದ ಸಾಂಸ್ಕೃತಿಕ ಕೇಂದ್ರದಲ್ಲಿ ದಿವ್ಕ ಕಲಾಶಕ್ತಿ ವಿಶೇಷ ಚೇತನರಲ್ಲಿನ ಸಾಮರ್ಥ್ಯಗಳನ್ನು ಸಾಕ್ಷೀಕರಿಸುವ ಪ್ರಾದೇಶಿಕ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು ಅವರೊಂದಿಗೆ ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ರಾಜ್ಯ ಸಚಿವರಾದ ಗೌರವಾನ್ವಿತ ಶ್ರೀ ಎ ನಾರಾಯಣ್ ಸ್ವಾಮಿ ಮತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಇಲಾಖೆಯ ಹಲವು ಹಿರಿಯ ಅಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು ನಮ್ಮ ದಿವ್ಯ ಕಲಾಶಕ್ತಿ ಅವರು ಎಕ್ಸ್ಪೋಸ್ ಮಾಡ್ತಾ ಇದ್ದಾಗ ಇದ್ದಾರೆ ಸುಮಾರು ನಾವು ಒಂದು ಸಾವಿರ ಜನರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ನಾವು ಆಕರ್ಷಣೆ ಮಾಡಿದ್ದೇವೆ ಇದು ಇಡೀ ಪಾಠ ಸುಮಾರು ಏಳು ಇಂದ ದಿನ ಕರ್ನಾಟಕ ಆಂಧ್ರ ಪ್ರದೇಶ ತೆಲಂಗಾಣ ಕೇರಳ ತಮಿಳುನಾಡು ದಕ್ಷಿಣ ಜಿಲ್ಲೆ ಈ ರಾಜ್ಯದಿಂದ ಸುಮಾರು ಎಪ್ಪತ್ತೈದು ಆಗಲು ಈ ಕಾರ್ಯಕ್ರಮದಲ್ಲಿ ಅವರು ಇದ್ದಂತಹ ಕ್ಯಾಲೆಂಟ್ ಪ್ರದರ್ಶನ ಮಾಡ್ತಾ ಇದ್ದಾರೆ ಇಂತಹ ಕಾರ್ಯಕ್ರಮಗಳು ಈವರೆಗೆ ಸುಮಾರು ಭಾರತ ದೇಶದಲ್ಲಿ ಹತ್ತು ಸಲ ಆಗಿದೆ ಬಾರಿಗೆ ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿನಲ್ಲಿ ನಮ್ಮ ಭಾರತದ ರಾಷ್ಟ್ರಪತಿ ಭವದಲ್ಲಿ ಮತ್ತು ನಮ್ಮ ದೇಶದ ಗ್ರಂಥಾಲಯ ಸಭಾಂಗಣದಲ್ಲಿ ಈ ಕಾರ್ಯಕ್ರಮ ರಾಷ್ಟ್ರಪತಿ ಉಪರಾಷ್ಟ್ರಪತಿ ಮತ್ತು ಪ್ರಧಾನಮಂತ್ರಿ ಅವರ ಪಾರ್ಟಿಸಿಪೆಂಟ್ನಲ್ಲಿ ಕಾರ್ಯಕ್ರಮ ಆಗಿದೆ

टू परफॉर्म टू कम अपर स्किल्स विद टार्स विद डिबिलिटी सो देट देस दिल्स In terms of music, dance, drama, or any form of performing arts. So, this program was started under the National Institute for the Empowerment of Persons with Multiple Disabilities, which is located at Chennai. We have been given the responsibility to conduct the भिक्कला mm -hmm. shakti this particular program. The specialty why this program is being conducted. This is a Specific program which has been designed and developed and conceived by the Department of Empowerment of Persons with Disabilities New delhi where people with disabilities are given a stage to exhibit their talents in terms of song, art, drama, culture and any other type of art form which, which they can express. So how many people? <laughs> At this point of time, 75 people would be uh, doing the people with disabilities would be doing the program. And these programs are synthesized into a one and a half hours program, where multiple number of programs should be there. There are approximately 25 programs which will be synthesized one into the other so that it becomes one big show. So That's how many states they are going to come from? Tamil Nadu, South Indian, Karnataka, Tamil Nadu, Tamil Nadu, Tamil Nadu Kerala. Yes, sir. Tamil Nadu, Karnataka, Kerala, and Putticherry. गवर्नर साहब डॉक्टर थावरचंद गेहलोत जी एंड ऑफ स्टेट ऑनरेबल श्री नारायण स्वामीजी एंड अलॉन्ग वि सम स्टेट गवर्नमेंट अफिशियल सूर्य मंत्री साहब एक्सपेक्टिंग सेक्रेटरी आर एक्सपेक्टिंग एम पीसो टू जॉन बुरा जनवरी आरो तारखे ರವೀಂದ್ರ ಕಲಾಕ್ಷೇತ್ರದಲ್ಲಿ ಸುಮಾರು ಎಪ್ಪತ್ತೈದು ಅಂಗವಿಕರು ಬೇರೆ ಬೇರೆ ರಾಜ್ಯಗಳಿಂದ ಇಲ್ಲಿ ಬಂದು ಸುಮಾರು ಅವರು ಇದ್ದಂಥ ಎಲ್ಲ ಹಿಡನ್ ಟ್ಯಾಲೆಂಟ್ಸ್ಗಳು ಪ್ರದರ್ಶನ ಮಾಡ್ತಾ ಇದ್ದಾರೆ ಅದರಲ್ಲಿ ಸಂಗೀತ ಇರ್ಬೋದು ಡಾನ್ಸ್ ಇರ್ಬೋದು ಏರೋಬೈಕ್ ಸ್ಥಿಂಗ್ಸ್ ಇರ್ಬೋದು ಸಾಕಷ್ಟು ನಾನಾ ಥರದ ಅವರ ಟ್ಯಾಲೆಂಟ್ಸ್ಗಳು ಪ್ರದರ್ಶನ ಇದ್ದಾರೆ ಅದರಲ್ಲಿ ಸುಮಾರು ಸಾವಿರಾರು ಜನರು ಅಲ್ಲಿ ಬಂದು ಭಾಗಿಯಾಗ್ತಾರೆ ನೋಡೋದಕ್ಕೆ ಅದಕ್ಕೆ ತಾವು ಇದರ ವಿಷಯವಾಗಿ ಸಾಕಷ್ಟು ಪ್ರಚಾರ ಮಾಡಿ ಅಂಗವಿಕರಲ್ಲಿ ಇದ್ದಂಥ ಈ ಟ್ಯಾಲೆಂಟ್ಸ್ಗಳು ಪ್ರದರ್ಶನ ನಾವು ನೋಡಿ ನಾವು ಅವರಿಗೆ ಸಹ ಸಹಾಯ ಮಾಡಿ ಅವರಿಗೆ ಸ್ವೀಕಾರ ಮಾಡಬೇಕಂತ ನನ್ನ ಮೇಲೆ ಎದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್ ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ ನಾವು ನಿಮ್ಮೊಂದಿಗೆ